ಸ್ವಾಗತ. ಇವತ್ತಿನ ಇದೊಂದು ವಿಡಿಯೋದಲ್ಲಿ ಎಸ್ ಸಿ ಮತ್ತು ಎಸ್ ಟಿ ಭೂಮಿಗಳ ಮಾರಾಟ ಕಾನೂನು ಬಾಹಿರು. ಎಸ್ ಸಿ ಎಸ್ ಟಿ ಭೂಮಿ ಖರೀದಿಗೆ ‘ಬಿಗ್ ಶಾಕ್’. ನೋಂದಣಿ ಆಗಿದ್ರೂ ಆ ಜಮೀನು ನಿಮ್ಮದಲ್ಲ, ಹೈಕೋರ್ಟ್ನಲ್ಲಿ ಖಡಕ್ ಆದೇಶ. ಹೈಕೋರ್ಟ್ ಆದೇಶ ಏನೆಂದರೆ, ಮಾರಾಟದ ನಿಷೇಧ. ಮಂಜೂರಾದ ಎಸ್ ಸಿ ಎಸ್ ಟಿ ಭೂಮಿಗಳನ್ನು ಮಾರಾಟ ಮಾಡುವುದು ಹಾಗೆ ಗಿಫ್ಟ್ ನೀಡುವ ಸಂಪೂರ್ಣ ಕಾನೂನು ಬಾಹಿರು ಆಗಿದೆ. ಹಾಗೆ ಸಿವಿಲ್ ಕೋರ್ಟ್ ಆದೇಶವಿಲ್ಲ. ಸಿವಿಲ್ ನ್ಯಾಯಾಲಯದ ಡಿಕ್ರಿ ಇದರಿಂದ ಇದು ಪಿ ಟಿ ಸಿ ಎಲ್ ಕಾಯ್ದೆಯಲ್ಲಿ ಮಿತಿ ಮೀರುವಂತಿಲ್ಲ. ಭೂಮಿ ವಾಪಸ್. ಅಕ್ರಮವಾಗಿ ಮಾರಾಟ ಭೂಮಿಯನ್ನು ಮೂಲ ವಾರಸುದಾರರಿಗೆ ಮರಳಿಸಬೇಕು. ಹಾಗೆ ದೂರು ಸಲ್ಲಿಕೆಯನ್ನು ಯಾರು ಬೇಕಾದರೂ ನೀಡಬಹುದು. ಭೂಮಿ ಖರೀದಿದಾರರೇ ಎಚ್ಚರ ಎಚ್ಚರ. ನಿಮ್ಮ ಹಾಗೂ ನಿಮ್ಮ ಪರಿಚಯಸ್ಥರ ಯಾರಾದರೂ ಎಸ್ ಸಿ ಅಥವಾ ಎಸ್ ಟಿ ಸಮುದಾಯಕ್ಕೆ ಸೇರಿದರೆ ಭೂಮಿಯನ್ನು ಖರೀದಿಸಲು ಪ್ಲಾನ್ ಮಾಡಿದ್ದಾರಾ? ಹಾಗಾದರೆ ಈ ಸುದ್ದಿಯನ್ನು ಒಮ್ಮೆ ಕೇಳಲೇಬೇಕು. ಕರ್ನಾಟಕದ ಹೈಕೋರ್ಟ್ ಮಹತ್ವದ ತೀರ್ಪೊಂದು ನೀಡಿದೆ. ಪಿಟಿಸಿಎಲ್ ಕಾಯ್ದೆಯ ಅಡಿಯಲ್ಲಿ ಮಂಜೂರಾದ ಭೂಮಿಯನ್ನು ಯಾವುದೇ ಕಾರಣಕ್ಕೆ ಪರಭಾರೆ ಅಥವಾ ಮಾರಾಟ ಮಾಡುವಂತಿಲ್ಲ. ಒಂದು ವೇಳೆ ಮಾರಾಟ ಮಾಡಿದರೂ ಅದು ಸಿಂಧುತ್ವವಲ್ಲ ಎಂದು ಸ್ಪಷ್ಟನೆ ನೀಡಲಾಗಿದೆ. ಏನಿದು ಪ್ರಕರಣ ಅಂದರೆ, ಬೆಂಗಳೂರಿನ ಪೂರ್ವ ವಲಯದಲ್ಲಿ ವರ್ತೂರ್ ಹೋಬಳಿಯಲ್ಲಿ ರಾಮನಗೊಂಡ ಗ್ರಾಮದಲ್ಲಿ ಸರ್ವೆ ನಂಬರ್ ಒನ್ನೂರ ಹದಿನಾಲ್ಕರಲ್ಲಿದ್ದ ಎರಡು ಎಕರೆ ನಾಲ್ಕು ಗುಂಟೆ ಜಮೀನು ವಿವಾದ ಇದಾಗಿತ್ತು. ಹತ್ತೊಂಬತ್ತು ನೂರ ಐವತ್ತರ ದಶಕದಲ್ಲಿ ಪೂಜಿಗ ಎಂಬುವರಿಗೆ ಸರ್ಕಾರ ಈ ಭೂಮಿಯನ್ನು ಮಂಜೂರು ಮಾಡಿತ್ತು. ಈ ಭೂಮಿಯ ಬರೋಬ್ಬರಿ ಖರೀದಿಸಿದ್ದರಿಂದ ಇದನ್ನು ಪ್ರಶ್ನಿಸಿ ಮೂಲ ವಾರಸುದಾರರಿಗೆ ಹೈಕೋರ್ಟ್ ಮೆಟ್ಟಲು ಏರಿದ್ದಾರೆ. ಹಾಗೆ ನ್ಯಾಯಮೂರ್ತಿಗಳು ಹೇಳಿದ್ದೇನೆಂದರೆ, ಈ ಕೈ ಈ ಭೂಮಿಯು ಅವರಿಗೆ ಮೊದಲಿನವರಿಗೆ ಸೇರಬೇಕು, ದಲಿತ ಕುಟುಂಬಕ್ಕೆ ಎಂದು ಹಿಂತಿರುಗಿಸಬೇಕೆಂದು ಡಿ ಸಿ ಆದೇಶವನ್ನು ಎತ್ತಿ ಹಿಡಿದಿದ್ದಾರೆ. ಹಾಗೆ ಇನ್ನು ಯಾರು ಹೊಸದಾಗಿ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ.